ಅವ್ರ ಪರ್ಮಿಷನ್ ಸಿಕ್ಕರೆ ಮಠ ಗುರುಗಳು ನಮಗ್ ಸಿಗ್ತಾರ.
ಇವ್ರಿಗೆ ಪರ್ಮಿಷನ್ ಕೊಟ್ಟಾರ ಅಂತ ಇವ್ರು ಬಂದಾರ ಸರ್ ಇಲ್ಲಿ.
ಹ್ಞೂನ್ರಿ.
ಇಲ್ಲ ಪರ್ಮಿಷನ್ ಇರ್ಬೇಕಾದ್ರೆ ಮನ್ಯಾಗ ಇರ್ತಿದ್ರು ಸರ್, ಫುಲ್ ಪರ್ಮಿಷನ್ ಇವ್ರಿಗೆ.
ಈ ಫೋಟೋದವ್ರದ್ದು ಅದೇ ಹೈರಾಣದ ಏಟ್ರು ಹಾಕದಂದ್ರು ಅವ್ರು ಹೋಗಂದ್ರೆ ಬರ್ಬೇಕು ಇವ್ರು. ಯಾಕ್ರಿ?
ಏ, ಅವ- ಅವ ಹಬ್ಬ ಇಲ್ಲ ನೋಡ್ರಿ, ಯಾಕೆಲ್ಲ ಅಂದ್ರೆ ಅವ್ನ ಮದುವೆ ಆಗಿಲ್ಲ ತಾನು, ಅದಕ್ಕೆಲ್ಲ.
ಇಲ್ಲಂದ್ರ ನೈ.
ಓಕೆ.
ನೀವ್ ಎಷ್ಟು ಶ್ರೀಮಠದಾಗ ದುಡ್ಕೋತೀರಿ, ನಿಮ್ಮ ಮನಸ್ಸಿನಾಗ ಇಚ್ಛಾ ಮಾಡ್ರಿ, ಬೇಡ್ಬೇಡ್ರಿ, ಬರೇ ಮನಸ್ಸಿನಾಗ ಇಚ್ಛಾ ಮಾಡ್ರಿ, ನಿಮ್ಗೆ ಒಳ್ಳೇದಾಗ್ತದ. ಮುಂದಿನ ತಯಾರಿ ಸರ್ ಹೇಳ್ಬೇಕು.
ಈಗ ಶ್ರೀ ಸಂತೋಷ್ ಶರಣಬಸಪ್ಪ ವಟಾರ್ ಸಾಕಿನ ಹೋತಿಯಾಳ ಇವರಿಂದ ತುಲಾಭಾರ ಸೇವೆ. ಸಂತೋಷ್ ಶರಣಬಸಪ್ಪ ಅವರು ಬರಬೇಕು. ಸಂತೋಷ ಶರಣಬಸಪ್ಪ ವಟಾರ್ ಸಾಕಿನ್ ಹೋತಿಯಾಳ, ಸಾಕಿನ ಹೋತಿಯಾಳ ಇವರು ಭಕ್ತಿಯ ತುಲಾಭಾರ ಕಾರ್ಯಕ್ರಮ.
ಮುಂದಿನ ಭಕ್ತರಲ್ಲಿ ವಿನಂತಿ. ಹಾ, ಲಾಲು ಪ್ರಸಾದ್ ಆ, ರಾಠೋಡ್, ಅದೇ ಲಾಲು ಅಣ್ಣ ರಾಠೋಡ್ ಅವರು ಭಕ್ತರು ಅಪ್ಪಾಜಿ ಅವ್ರ ಆಶೀರ್ವಾದ ತಗೊಂಡ್ರು.
ಹಾಯ್ ಲಾಲು
ಮೊಮ್ಮಗನ ಕೊಂಡಾಡ್ತಾರ ನೋಡ್ರಿ, ಅಪ್ಪಾಜಿ ಅವ್ರ ಕೈಯಾಗ ಕೂಸಿನ ಕೊಟ್ಟಾರ.
ಈಗ- ಸಂತೋಷ್ ಶರಣಬಸಪ್ಪ ವಟಾರ್ ಸಾಕಿನ ಆ ಹೋತಿಯಾಳ ಇವರಿಂದ ತುಲಾಭಾರ ಸೇವೆ. ದಯಮಾಡಿ ಮುಂದಿನವರು
ಸರಿಬೇಕಿನ್ನು ಮುಂದಿಂದು.
ಸಂತೋಷ್ ಅವ್ರು ಬನ್ನಿ ಸರ್. ಸಂತೋಷ್ ಶರಣಬಸಪ್ಪ ವಟಾರ್ ಅವರು ಬರಬೇಕು. ನೆಕ್ಸ್ಟ್ ತುಲಾಭಾರ ಸೇವೆ, ನೆಕ್ಸ್ಟ್ ತುಲಾಭಾರ ಸೇವೆ ಸಂತೋಷ್ ಶರಣಬಸಪ್ಪ ವಟಾರ್ ಅವರು ಬಂದಿದ್ದಾರೆ ಸರ್, ರೆಡಿಯಾಗಿ ಬಂದಿದ್ದಾರೆ. ಓಕೆ ಸರ್, ಸಂತೋಷ್ ಇಬ್ರು ಬನ್ನಿ ಸರ್, ಸತಿಪತಿಗಳು ಇಬ್ರು ಬಂದಿದ್ದಾರೆ. ಅವರು ಕೂಡ ಹಾರನ್ನ ತ- ನಿಮ್ ಫ್ಯಾಮಿಲಿ ಎಲ್ಲ ಕರ್ಕೊಪ್ಪ ಸಂತೋಷ್, ನಿಮ್ ಫ್ಯಾಮಿಲಿ ಎಲ್ಲ ಕರ್ಕೊ, ಎಲ್ಲಾರನ್ನ ಕರ್ಕೊ. ಹಾ, ನಿಮ್ಮ ಮದರ ಫಾದರ ಯಾರು ಬಂದಾರ ಅವ್ರನ್ನೆಲ್ಲ ಕರ್ಕೊಂಡ್ಬಿಡು. ಓಕೆ ನೋಡಿ ಸರ್, ಬಹಳ ಭಕ್ತಿದಿಂದ ಬಂದಿದ್ದಾನೆ ಸಂತೋಷ ಶರಣಬಸಪ್ಪ ವಟಾರ್. ತಮ್ಮ ಅವ್ರಿಗೆ ಸಹಕಾರ ಆಗ್ರಪ್ಪ, ನಮ್ಮ ಸಂತೋಷ ಜರ ಸಹಕಾರ ನೀಡಬೇಕು. ತಮ್ಮ ಅವರು ಶಾಲ್ ಹಾಕ್ಸ್ರಿ, ಶಾಲ್ ತಗೋರಿ. ಅವರು ಕೂಡ ತುಲಾಭಾರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಸಂತೋಷ್ ಶರಣಬಸಪ್ಪ ವಟಾರ್ ಅವರು ಇಪ್ಪತ್ತೈದು ಸಾವಿರ ರೂಪಾಯಿ ಪೂಜ್ಯರಿಗೆ ತುಲಾಭಾರಕ್ಕೆ ಕೊಟ್ಟಿದ್ದಾರೆ. ಆ ಮೈನರಿಗೆ ಗೌರವಪೂರ್ವಕವಾದಂತ ಪೂಜ್ಯರು ಮೊದಲು ಗೌರವಪೂರ್ವಕವಾದಂತ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಈ ತಮ್ಮ ಎಲ್ಲ ಸಾಹಿತ್ಯವನ್ನು ಕೊಡಬೇಕು. ಸಾಹಿತ್ಯ ಕೊಡಿ ಸರ್. ಪೂಜ್ಯರು
ನಂಬರ್ ಬತ್ ನೋಡ್ರಿ, ನಂಬರ್.
ಯಾವರು? ಸಂತೋಷ್ ಶರಣಬಸಪ್ಪ ವಟಾರ್ ಸಾಕಿನ ಹೋತಿಯಾಳದವರು. ಇವರು ಕೂಡ ಭಕ್ತಿಯ ತುಲಾಭಾರ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಸತಿಪತಿಗಳ ಇಬ್ರು ಬಂದಿದ್ದಾರೆ, ಸತಿಪತಿಗಳು ಬಂದಿದ್ದಾರೆ. ಅವರ ಮನೆಯಾಗಿನವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ತಮ್ಮ ಹುಡುಗಿ ಯಾರ್ದೈತಿ ಎತ್ಕೋರ್ಲಿ ಅದನ್ನ. ಈ ತಮ್ಮ ಎತ್ಕೋರ್ಲಿ ಒಂದಿಟ್ಟು.
ಹಾ, ದಯಮಾಡಿ ಸಂತೋಷ್ ಶರಣ ಬಸಪ್ಪ ಒಟ್ಟ ಅಳಬಾರ್ದಪ್ಪ, ಅಳಬಾರ್ದು. ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು.
ಬಂಧುಗಳಲ್ಲಿ ವಿನಂತಿ, ಮೊಬೈಲ್ ಕಳೆದವರು ವಸ್ತು ಸಿಕ್ಕದ ಹಿರಿಯ ಮನುಷ್ಯರದಾರು ಎಲ್ಲ ಕರೆಕ್ಟ್ ಅವ್ರು ಲಾಕ್ ತೆಗೆದ್ರು, ನಾವು ಚೌಕಶಿ ಮಾಡಿದೀವಿ, ಮೊಬೈಲ್ ಅವ್ರದವ್ರಿಗೆ ಮುಟ್ಟದ. ಹೌದು ಸಿದ್ದಪ್ಪಗ ಬಪ್ಪ ಹೋಗಿ ನಮಸ್ಕಾರ ಮಾಡಲಿ, ಅಲ್ಲಿ ಹೋರಿ, ಏನ್ ಸೇವೆ ಕೊಡ್ಬೇಕಾಗ ಕೊಡ್ರಿ.
ಹೋಗಿ ನಮಸ್ಕಾರ ಮಾಡಿ. ಏನ್ ಭಕ್ತಿ, ಏನ್ ಭಕ್ತಿ ಸೇವೆ ಸಲ್ಲಿಸ್ಬೇಕು ಹಂಗ ಇರುದಿಲ್ಲ ಅದು. ಹಾ,
ಇಲ್ಲೇ ಇಲ್ಲೇ ಏ ಅಜ್ಜ ಈ ಕಡೆ ನೋಡಿ, ಈ ಕಡೆ
ರೊಕ್ಕ ತೆಗಿತಾನೆ ಗಪ್ಪ, ರೊಕ್ಕ ತೆಗಿತಾನೆ ನೋಡ್ರಿ.
ಅಜ್ಜ.
ಅಜ್ಜ ಅಂದ್ ಇಪ್ಪತ್ತೈದು ಸಾವಿರ ರೂಪಾಯಿ ಮೊಬೈಲ್ ಕೊಟ್ಟು ಕಳಿಸ್ಯಾಳ ಆಯಿ ಜಾತ್ರೆಗೆ.
ಏನ
ಜರ್ ಫೋನ್ ಒಯ್ಲಿಲ್ಲ ಅಂದ್ರೆ ಆಯಿ ಹೊರಗ ನಿಲ್ಲಿಸ್ತಾಳ ಅವನ. ಅದು ಅಮೋಘ ಸಿದ್ಧ ಗೊತ್ತಾತ. ಭಕ್ತಿದಿಂದ ಬಂದಾನ ಅಜ್ಜ ಅಮೋಘ ಸಿದ್ಧಗ. ಅದಕ್ಕೆ ಭಕ್ತಿದಿಂದ ಬಂದದಿ ಕಾಕ, ನಿನಗೆ ನಿನ್ನ ಮೊಬೈಲ್ ನಿನಗೆ ಸಿಕ್ಕದ, ಧನ್ಯವಾದಗಳು. ಓಕೆ.
ಮುಂದಿನ ತಯಾರಿ ಪಾದ ಪೂಜೆದವ್ರು ಯಾರ್ಯಾರು ಇದ್ದಾರೋ ಪಾದ ಪೂಜೆ ಟೈಮ್ ಹೋತದ, ಪಾದ ಪೂಜೆ ಮುಗಿಬೇಕು. ಪಾದ ಪೂಜೆ ಅವರು ಎಲ್ಲ ಮುತ್ತೈದರೆಲ್ಲಾರು ದಂಡಿ ಕಟ್ಕೊಂಡವ್ರೆಲ್ಲ ಅಮ್ಮ ಸಾವಕಾಶವಾಗಿ ಬರ್ರಿ, ಅವ್ರಿಗೆ ಬರ್ಲಿಕ್ಕೆ ಅನುವು ಮಾಡಿ ಕೊಡ್ರಿ, ನಿಮ್ ಕೈ ಮುಗಿತೀವಿ.
ಸಂತೋಷ್ ಶರಣಬಸಪ್ಪ ವಟಾರ್ ಸಾಕೇನ ಹೋತಿ ಆಳಿವರು ಗೌರವಪೂರ್ವಕವಾದಂತಹ ತುಲಾಭಾರ ಕಾರ್ಯಕ್ರಮ ನೆರವೇರಿಸಿದ್ರು, ಅವರಿಗೆ ಧನ್ಯವಾದಗಳು.
ಇವರು ಅವರಿಗೆ ಹೇಳಿದ್ರಪ್ಪ, ಅವ್ರಿಗೆ ಇಲ್ಲಿ ಬರ್ರಿ. ಶಿವಣಿಗಿ ಆ ದೇವರಹಿಪ್ಪರಗಿ ತಾಲೂಕಿನ ಶಿವಣಿಗಿ ಗ್ರಾಮ, ವಿಜಯಪುರ ಜಿಲ್ಲಾ, ಬಿಜಾಪುರ ಜಿಲ್ಲಾ, ಬಿಜಾಪುರ ತಾಲೂಕು ಶಿವಣಿಗೆ ಅವರು ಮಧುಗೊಂಡ ಮಹಾರಾಜರು ಹಾಕಿ ಕೊಟ್ಟಂತ ಒಂದು ಪ್ರಥ ಇವತ್ತು ಹದಿನೇಳು ವರ್ಷ ಆಯ್ತು. ಅವರು ತುಲಾಭಾರ ಕಾರ್ಯಕ್ರಮ ಮಾಡ್ಕೋತ ಬಂದಿದ್ದಾರೆ. ಅಪ್ಪಾಜಿ ಅವರಿಗೆ ಇವತ್ತ ಏಪ ನಿಂದು ತುಲಾಭಾರ ಕಾರ್ಯಕ್ರಮ ಬಹಳ ಆಗ್ಯದ, ಕಿರೀಟ ಪೂಜೆನೆ ಮಾಡುವ, ಪಾದ ಪೂಜೆ ಮಾಡೋ ಆಶೀರ್ವಾದ ಮಾಡಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೆ ಹನ್ನೊಂದು ಸಾವಿರ ರೂಪಾಯಿ ಇಟ್ಟು ಅಪ್ಪನ ಪಾದ ಪೂಜೆ ಮಾಡಿಕೊಂಡು ತ ಸ ಕುಟುಂಬ ಸ ಪರಿವಾರದೊಡನೆ.
ಸಿರಿಸೈಲ್ ಸಿರಿಸೈಲ್ ಕೋನ್ ಸಿರಸಂಗಿ ಸಾಕಿನ ಶಿವನಿಗೆ ದಂಪತಿಗಳಿಂದ ಕಿರೀಟದ ಮಹಾಪೂಜೆ ಜೊತೆಗೆ ಹನ್ನೊಂದು ಸಾವಿರ ರೂಪಾಯಿ ನೋಟಿನ ಮಾಲೆ ಸೇವೆಯನ್ನು ಕೂಡ ಹದಿನೇಳು ವರ್ಷ ನಿರಂತರವಾಗಿ ಸೇವೆ ಮಾಡಿದ್ದಾರೆ ಸರ್.
ಹೌದು ಹೌದು ಹೌದು. ಇನ್ನೂ ಮುಂದೆ ಹಂಗೆ ಪರಿವರ್ತನ.
ಇದು ನಿಂತ ನೀರಲ್ಲ, ಹರಿತಿರ್ತಕ್ಕಂಥ ನೀರಿದು.
ಸೂರ್ಯಚಂದ್ರ ಇರುವವರೆಗೆ ಹೇಳ್ಯಾರತ್ರಿ.
ಸೂರ್ಯ ಚಂದ್ರ ನೆಲಗಂಗಿ ಆಕಾಶ ಇರುವವರೆಗೆ ಅವ್ರು ಹೋದ್ರು ಅವ್ರ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿ ಮೊಮ್ಮಕ್ಕಳಿಗೆ, ಗಿರಿ ಮೊಮ್ಮಕ್ಕಳಿಗೆ ಹಂಗ ಹೋಗೋದಿದೆ ವಂಶ ಪರಂಪರೆ.
ಈ ಕಾರ್ಯಕ್ರಮ ಎಂತ ಸದ್ಭಕ್ತಿ ಇದು.
ಹೌದೌದು ಹೌದು ಸರ್, ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯ.
ಗುರುನಾಥ ಏನು ಕೊಟ್ಟಿರ್ಬೇಕ್ರಿ?
ಅಂತ ಅದು ಕೊಟ್ಟಾನ ಅವ್ರು ಮಾಡಾಕತ್ತಾರ.
ಹೌದು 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 ಹೌದು. ಕೊಟ್ಟಾನ ಮಾಡುವಂತ ಭಾವ ಬೇಕಲ್ರಿ ಸರ,
ಕೊಟ್ಟಾನ ಕರೆ ಮಾಡ್ಬೇಕನ್ನತಕ್ಕಂತ ಭಾವ ಯಾರಲ್ಲಿ ಬಂದೈತೆ ಅಂದ್ರ ಅದು ಅಮೋಘ ಸಿದ್ಧ ಅವರಲ್ಲಿ ತುಂಬ್ಯಾನ.
ಭಾವ ಬೇಕು.
ನೋಡಿ ಇವತ್ತ ಎಷ್ಟೆಷ್ಟು ಜನ ನಿಂತು ನೋಡ್ರಿ, ನನಗನ್ನಿಸ್ತದ ಮೂರ್ ತಾಸ ಆತ ಅವ್ರ ಭಕ್ತಿ ಸೇವಾ.
ಶಿವಣಿಗೆ ಅವರು ಗೌಡ್ರವರು, ಗೌಡ್ರ ಮನೆತನದವ್ರು ಅವರು.
ಶಿವನಿಗೆಯ ಗೌಡ್ರ ಮಣಿತನದವರು ಸಿರಸೈಲ್ ಕೋನ್ ಸಿರಸಂಗಿ ಸಾಕಿನ ಶಿವನಿಗೆ ದಂಪತಿಗಳಿಂದ ಆ ಕಿರೀಟದ ಮಹಾಪೂಜೆ ಜೊತೆಗೆ ಹನ್ನೊಂದು ಸಾವಿರ ರೂಪಾಯಿಯನ್ನು ಕೊಟ್ಟು ಗೌರವಿಸ್ತಾ ಇದ್ದಾರೆ.
ಶ್ರೀ ಗುರು ಸೋಮೇಶ್ವರ ಮಹಾರಾಜ ಕಿ, ಅಮೋಘ ಸಿದ್ದೇಶ್ವರ ಮಹಾರಾಜ ಕಿ, ಸಿದ್ಧರತ್ನ ಮಧುಗೊಂಡೇಶ್ವರ ಮಹಾರಾಜ ಕಿ, ಅವತಾರ ಔದು ಸಿದ್ದೇಶ್ವರ ಮಹಾರಾಜ ಕಿ.
ಜೈ ಜೈ ಗೊಂಡೇಶ್ವರ ಮಹಾರಾಜ್ ಕಿ ಜೈ, ಸಿದ್ದೇಶ್ವರ ಮಹಾರಾಜ್ ಕಿ.
ಈಗ
ತುಲಾಭಾರ ಮಾಡಿರ್ತಕ್ಕಂತ ಈ ಸದ್ಭಕ್ತರಿಗೆ ಇದು ಹದಿನೇಳನೇ ವರ್ಷದ ಪ್ರಾರಂಭ ರೀ ಸರ.
ಹದಿನೇಳು ವರ್ಷ ನಿರಂತರವಾಗಿ ಕಿರೀಟ ಪೂಜೆ, ಮಹಾಪೂಜೆ, ಹನ್ನೊಂದು ಸಾವಿರ ರೂಪಾಯಿ ನೋಟಿನ ಹಾರನ್ನು ಹಾಕಿ ಗೌರವಿಸ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸರ್. ನಿಂತ್ಕೊಳ್ಳಿ ಸರ್. ಇನ್ನ ಶ್ರೀ ದಂಪತಿಗಳ ಕಿರೀಟ ಸಿರಿಸೈಲ್ ಕೋನ್ ಸಿರಸಂಗಿ ಅವರು, ಸಿರಿಸೈಲನ ಸಿರಸಂಗಿ ಅವರು ಸಾಕಿನ ಶಿವನಿಗೆ ಗ್ರಾಮದ ದಂಪತಿಗಳಿಂದ ಕಿರೀಟದ ಮಹಾಪೂಜೆ. ನಿಂತ್ಕೊರಿ ನಿಂತ್ಕೊರಿ.
ಈ ಕಡೆ ಈ ಕಡೆ ಸಿಬತ್ ಈ ಕಡೆ ಕರೀರಿ. ಸುತ್ತದ ಬಳಕ ಅಲ್ಲಿ ಒಯ್ಯೋದು ಫೋಟೋ ತೆಗಿಲಿಕ್ಕೆ.
ಶ್ರೀಶೈಲ ಬನ್ಯಪ್ಪ ಕೋಣ ಸಿರಿಸಿಗಿ ಸಾಕಿನ ಶಿವನಿಗೆ.
ಶ್ರೀಶೈಲ ಬನ್ನಪ್ಪ ಕೋಣ ಸಿರಿಸಿಗೆ ಸಾಕಿನ ಶಿವನಿಗೆ.
ಶಿವನಿಗೆ
ಕೋಣ ಸಿರಿಸಿಗಿರಿ.
ಹಾ, ಕೋಣ ಸಿರಿಸಿಗಿ ಅಡ್ಡ
ಕೋಣ ಆಗ್ಯದ್ರಿ ಬರ ಅಥವಾ ಸಿರಿಸಿ ಕೋಣ ಸಿರಿಸಿಗೆ ಕರೆಕ್ಟ್ ನೋಡಿ. ಕೋಣ ಸಿರಿಸಿಗಿ, ಕೋಣ ಸಿರಿಸಿಗಿ ಅಲ್ಲ, ಕೋಣ ಸಿರಿಸಿಗಿ.
ಹಾ ಶ್ರೀಶೈಲ ಬನ್ಯಪ್ಪ ಕೋಣ ಸಿರಿಸಿಗಿ.
ಸಿರಿಸೈಲ್ ಬಣ್ಣಪ್ಪ ಕೋನ ಸಿರಸಗಿ ಸಾಕಿನ ಶಿವನಿಗೆ ಗ್ರಾಮದ ದಂಪತಿಗಳಿಂದ ಕಿರೀಟದ ಮಹಾಪೂಜೆ ಹದಿನೇಳು ವರ್ಷ ಆಯ್ತು ಸತತವಾಗಿ ಮಾಡ್ತಾ ಇದ್ದಾರೆ ಸಿರಿಸೈಲ್ ಬಣ್ಣಪ್ಪ.
ನಮ್ಮದ ಹೆಸರ ಲಗಮಣ್ಣಗೌಡ ರಾಯನಗೌಡ.
ಲಗಮಣಗೌಡ ರಾಯಣಗೌಡ ಬಿರಾದಾರ ಸಾಕಿನ ಶಿವಣಿಗೆ ಗೌಡ್ರು. ಶಿವಣಿಗೆ ಗೌಡ್ರು ಅಪ್ಪಗಳು ಹೇಳಿರ್ತಕ್ಕಂಥದ್ದು ಅಪ್ಪನ ಹರಿಕೆ ಮುಡ್ಸಾಕ ಗೌಡ್ರು ಬಂದಿದ್ದಾರೆ. ಬಹಳ ದೊಡ್ಡದ ಇದು ಅಪ್ಪನ ಆಟ. ಔದು ಸಿದ್ದಪ್ಪ ಮಧುಗೊಂಡಾಜ ಅಮೋಘ ಸಿದ್ದೇಶ್ವರ ಕುಡುದು ಬಹಳ ಅದ್ಭುತ ಕೊಡ್ತಾನ, ಮರ್ತರು ಬಿಡುದಿಲ್ಲವ.
ಮರ್ತರ ಮನಿಗ್ ಹೋಗಿ ಬೆನ್ನ ಹಚ್ಚಿ ಮಗನ ನಿನ್ನ ಬಾಳ್ವೆ ಬಂಗಾರ ಆಗ್ಬೇಕಾದ್ರೆ ನೀ ಬಂಗಾರ ಕೊಟ್ಟು ಹೋಗ್ಬೇಕು.
ಎಬ್ಸ್ಕೊಂಡು ಬರ್ತಾನ. ಹೌದು. ಇದು ಬಹಳ ಎತ್ತರ ಇರ್ಬೇಕಾಗ್ಯದ್ರಿ.
ಇದು ಬಹಳ ಮಹತ್ವದ. ಅದಕ್ಕಾಗಿ ಸಿರಿಸೈಲ್ ಬಣ್ಣಪ್ಪ ಕೋನ ಸಿರಸಗಿ ಸಾಕಿನ ಶಿವನಿಗೆ ಗ್ರಾಮದ ಲಗಮನಗೌಡ ರಾಯನಗೌಡ ಅವರು ಬಂದಿದ್ದಾರೆ ಮೈನೇರೆ. ಈಗ ಅವರಿಗೆ ಗೌರವಪೂರ್ವಕವಾದಂತ ತುಲಾಭಾರ ಕಾರ್ಯಕ್ರಮ ಮುಕ್ತಾಯವಾಯಿತು. ಇನ್ನ ಪಾದ ಪೂಜೆ ಇನ್ನಿತರ ಪೂಜೆಗಳದಾವ. ದಯಮಾಡಿ ಎಲ್ಲರೂ ಶಾಂತ ರೀತಿಯಿಂದ ಮುಂದಿನ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಳ್ಳೋಣ.
ತಕ್ಕಡ ಮಾತು ತೆಗೀರಿ ಅದು.
ತಮ್ಮ ಸಾವಕಾಶ ತೆಗಿಬೇಕು, ಸಾವಕಾಶ ಪಿಣ್ಣಗಳಿರ್ತಾವೆಲ್ಲ, ಪಿಣ್ಣಗಳಿರ್ತಾವೆಲ್ಲ, ಸಾವಕಾಶ ತೆಗಿಬೇಕು, ಸಮಾಧಾನ.
ಸಮಾಧಾನ ತೆಗೀರಿ.
ತಾಯಂದಿರು ಕುತ್ಕೊಳ್ರಿ ದಂಡಿ.
ಇನ್ನು ಪಾದ ಪೂಜೆ ಕಾರ್ಯಕ್ರಮ ನಡೀತದೆ. ಇದು ಆದ ನಂತರ ಡೊಳ್ಳಿನ ಕಾರ್ಯಕ್ರಮ.
ಎಲ್ಲರೂ
ಹೌದಲ್ರಿ?
ಖ್ಯಾತ ಕಲಾವಿದರಿಂದ ಡೊಳ್ಳಿನ ಹಾಡು.
ಹೌದು ಹೌದು. ಶ್ರೀಮಠದವರು ಲಕ್ಷ್ಮೀಬಾಯಿ ಅಂಕಲಿಗಿ, ವಯಸ್ಸಿನಲ್ಲಿ ಹಿರಿಯರು ಮಹಾತಾಯಿಯವರು ಲಕ್ಷ್ಮೀಬಾಯಿ ಅಂಕಲಿಗಿ ಇವರು ಒಂದು ಸಾವಿರದ ಒಂದು ನೂರ ಒಂದು ರೂಪಾಯಿಯನ್ನ ಅಪ್ಪಾಜಿಯವರಿಗೆ ಕೊಟ್ಟು ಅಜ್ಜಿ ಆನಂದ ಪಡಿತಾಳ, ತೃಪ್ತಿ ಪಡಿತಾಳ ಅಜ್ಜಿ.
ಆಕಿ ಹಾಲು ಕುಡದಟ್ಟು ಸಂತೋಷ ಆಗೈತೆ.
ಎಂತಾದ್ರಿ ಅವರ
ನಮ್ಮಪ್ಪ ನಮ್ಮಪ್ಪನ ಭೇಟಿ ಆತ ನನಗ.
ಅಪ್ಪನ ಮಾರಿ ಮೇಲೆ ಕೈ ಆಡಿಸಿ ಮುದುಕಿ ಸಂತೋಷ ಪಡಿತದ್ರಿ.
ಎಂತ ಅದ್ಭುತ ಸರ್.
ಎಂತ ಅದ್ಭುತ ಇದು.
ಬಹುಶಃ ರಾಮಾಯಣದೊಳಗ ರಾಮನಾಗಿ ಆಗಿ ಶಬರಿ ದಾರಿ ಕಾದಂಗ ಆಗ್ಯದ.
ಶ- ಹಾ ಶಬರಿ ಹಂಗ ಹೌದು ಹೌದು ಯಪ್ಪ ಸರ, ಹಿಂಗ ಆಗ್ಬೇಕು ನೋಡ್ರಿ.
ಪರಮ ಪೂಜ್ಯ ಶ್ರೀ ಔದು ಸಿದ್ಧ ಮಹಾರಾ ಮಹಾರಾಜರ ಪಾದ ಪೂಜೆ ಕಾರ್ಯಕ್ರಮ ನೆರವೇರ್ತದ. ಪಾದ ಪೂಜೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಈಗ ಬಹಳ ಪ್ರಮುಖವಾಗಿರ್ತಕ್ಕಂಥ ಘಟ್ಟ ಇದು. ಮೂವತ್ಮೂರು ಕೋಟಿ ದೇವಾನು ದೇವತೆಗಳು ಎಲ್ಲಿ ಅಡಕಾಗ್ಯಾರ ಅಂದ್ರೆ ಒಬ್ಬ ಸದ್ಗುರುನಾಥನ ಪಾದದೊಳಗೆ ಅಡಕಾಗ್ಯಾರ. ಅಂತಪ್ಪ ಸದ್ಗುರುನಾಥ ಔದುತ ಸಿದ್ಧ ಮಹಾರಾಜರ ಪಾದ ಪೂಜೆ ಕಾರ್ಯಕ್ರಮ, ಕಿರೀಟ ಮಹಾಪೂಜೆ ಕಾರ್ಯಕ್ರಮ ವಿಶೇಷವಾಗಿರ್ತಕ್ಕಂಥದ್ದು ಇದು. ಯಾಕಂದ್ರೆ ಕೈಲಾಸದಲ್ಲಿ ಪರಮಾತ್ಮ ನಮಗೆ ನೋಡಕ್ಕಾಗುದಿಲ್ಲ. ಅಂತ ಪರಮಾತ್ಮನ ಒಂದು ಮಹಾಪೂಜೆಯನ್ನ ಇವತ್ತು ನಾವಿಲ್ಲಿ ನೋಡಾಕತ್ತೇವಂದ್ರೆ ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ನಾವು ತಿಳ್ಕೋಬೇಕು.
ಪಾದ ಪೂಜೆ ಕಾರ್ಯಕ್ರಮ ನೆರವೇರ್ತಾ ಇದೆ. ದಯಮಾಡಿ ಎಲ್ಲರೂ ಬರ್ರಿ. ಆತ್ಮೀಯರೇ, ಈಗ ಪಾದಪೂಜೆ ಕಾರ್ಯಕ್ರಮ ನೆರವೇರ್ತದೆ. ಔದು ಸಿದ್ಧ ಮಹಾರಾಜರ ಪಾದಪೂಜೆ ಎಲ್ಲಾ ಮುತ್ತೈದೆಯರ ಮುತ್ತೈದೆಯರ ದಂಡಿಯನ್ನು ಕಟ್ಟಿಕೊಂಡು ನೋಡಬೇಕು ಸರ್. ಇದೆಲ್ಲ ಭಾರತೀಯ ಸಂಸ್ಕಾರ ಸರ್. ನಿಜವಾಗಿಯೂ ಇಂಥ.